ಹಾಯ್ ಫ್ರೆಂಡ್ಸ್, ನೋಡಿ ಡೇ 2. ನೋಡಿ ಇವತ್ತು ಟೆಂಟಲ್ಲಿ ಇಲ್ಲೇ ಉಳ್ಕೊಂಡು ಗಾಡಿನಿಲ್ಲೇ ಇದೆ. ಡೇ 2 ಇವತ್ತು ಮೂಡಿಗೆರೆ ಕಳಸ ಸಂಸೆ ಕಡೆಗೆ ಟ್ರಾವೆಲ್ನ ಸ್ಟಾರ್ಟ್ ಮಾಡಿದ್ದೀವಿ. ಚಿಕ್ಕಮಂಗ್ಳೂರಿಂದ ಸ್ಟೇ ಆಗಿದೆ, ಚಿಕ್ಕಮಂಗ್ಳೂರಿಂದ ಬಿಟ್ಟಿದ್ದೀವಿ, ಹೊರಡ್ತಾ ಇದ್ದೀವಿ. ನೋಡಿ ಈ ಕಡೆ ಎಲ್ಲ ಏನು ಚೆನ್ನಾಗಿ ಕಾಣ್ತೈತೆ ನೋಡಿ, ಫುಲ್ಲು ಗ್ರೀನರಿ ಸಖತ್ತಾಗಿ ಕಾಣ್ತೈತೆ. ಫ್ರೆಂಡ್ಸ್, ಈ ಥರ ಹಂಚಿನ ಮನೆಗಳು ನೋಡೋಕ್ಕೆ ಸಾಧ್ಯನೇ ಇಲ್ಲ ಬೆಂಗಳೂರಲ್ಲಿ ಎಲ್ಲೂ. ನೋಡಿ ಏನು ಚೆನ್ನಾಗಿದೆ ಮೂಡಿಗೆರೆ, ಈ ಕಡೆ ಚಿಕ್ಕಮಗಳೂರು, ಕಳಸ, ಸಕಲೇಶ್ಪುರ ಕಡೆ ಎಲ್ಲ ಮನೆಗಳು ಹಂಚಿನ ಮನೆಗಳು ನೋಡೋಕೆ ಸಖತ್ತಾಗಿದ್ದಾವೆ ಹಳೆ ಮನೆಗಳೆಲ್ಲ. ಈ ಥರ ಸಖತ್ ಒಂಥರ ವ್ಯೂ ಚೆನ್ನಾಗಿರುತ್ತೆ, ಹಳೆ ವ್ಯೂ ತೋರಿಸುತ್ತೆ, ಅದ್ಭುತ ನೋಡೋದಕ್ಕೆ. ಹಳೆ ಮನೆಗಳನ್ನ, ಹಂಚು ಮನೆಗಳನ್ನ ನೋಡೋದಕ್ಕಂತೂ ಸುಂದರವಾಗಿರ್ತವೆ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಕಾಫಿ ಎಸ್ಟೇಟ್ಗಳು ಮತ್ತು ರಬ್ಬರ್ ಪ್ಲಾಂಟೇಶನ್ ಮರಗಳು, ಎಲೆಗಳು ನೋಡೋದಕ್ಕೆ ಅದ್ಭುತ ಪ್ಲೇಸಸ್ಗಳು. ನೋಡಿ ಎಲ್ಲ ಪಾಚಿ ಕಟ್ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಮರಗಳು, ಈ ಕಡೆ ರೈಟ್ ಸೈಡ್ ಕಾಫಿ ಎಸ್ಟೇಟ್ ಗಿಡಗಳು, ವೀಳ್ಯದೆಲೆ, ರಬ್ಬರ್ ಪ್ಲಾಂಟೇಶನ್ನು. ಈ ಕಡೆ ಎಲ್ಲ ನೈಟಲ್ಲೆಲ್ಲ ಆನೆಗಳು ಜಾಸ್ತಿ ಓಡಾಡ್ತವೆ ಈ ಕಡೆ ರೂಟಲ್ಲಿ. ಮೂಡಿಗೆರೆ ರೂಟ್ ಇದು, ಮೂಡಿಗೆರೆಗೆ ಹೋಗ್ತಾರೆ, ಚಿಕ್ಕಮಗಳೂರು ಟು ಮೂಡಿಗೆರೆ ರೂಟು. ನೋಡಿ ಹೆಂಗಿದೆ ಫುಲ್ಲು. ಈ ಫ್ರಿಜ್ಜಲ್ಲಿ ಐಸ್ಗೆ ಇದು ಐಸು ಎಷ್ಟು ಕೋಲ್ಡ್ ಇರುತ್ತೆ ಅದಕ್ಕಿಂತ ಡಬಲ್ ಕೋಲ್ಡ್ ಆಗಿದೆ. ಫ್ರಿಜ್ ಒಳಗೆ ಕೈ ಹಾಕಿದ್ರೆ ಎಷ್ಟು ಕೋಲ್ಡ್ ಇರುತ್ತೆ ನೋಡಿ, ಅದು ಡಬಲ್ ಅಷ್ಟು ಕೋಲ್ಡು ಇಲ್ಲಿ ಇದೆ. ಫುಲ್ ಹಸಿರು ಮತ್ತು ಫಾಗು, ಸಖತ್ ಕೋಲ್ಡು. ನೋಡಿ ಹೆಂಗೆ ಯಾವುದು ರೆಸಾರ್ಟ್ ಇದೆ, ಸಾಲು ಮರದ ತಿಮ್ಮಕ್ಕವ್ರದ್ದು ಹಾಕಿದೆ. ಸಂಸೆ ಸಂಸೆ ಸಂಸೆ. ಈ ರೂಟಲ್ಲಿ ಕಾಳಿಂಗ ಸರ್ಪ ಎಲ್ಲ ಜಾಸ್ತಿ ಇರ್ತವೆ. ಕಾಳಿಂಗ ಸರ್ಪ, ಆನೆಗಳ ಕಾಟ ಈ ಕಡೆ.
ನೋಡಿ ಫ್ರೆಂಡ್ಸ್, ಆ ಬೆಟ್ಟದಿಂದ ನೀರೆಲ್ಲ ಇಳ್ಕೊಂಡು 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 ಕೆಳಕ್ಕೆ ಹೆಂಗೆ ಬರ್ತಾ ಇದೆ ನೋಡಿ. ಎಲ್ಲ ನೀರುಗಳು ಚಿಕ್ಕ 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 ನದಿ ಥರ ಸಣ್ಣದಾಗಿ ಹರ್ಕೊಂಡು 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 ಇಲ್ಲಿಂದ ಆ ಕಡೆಗೆ ಹೋಗ್ತೈತೆ ನೋಡಿ, ಅಲ್ಲಿ ಹೋಗ್ತೈತೆ ನೋಡಿ. ಸಖತ್ತಾಗಿದೆ ನೋಡೋದಕ್ಕೆ. ಆ ಬೆಟ್ಟದಿಂದ ಎಲ್ಲ ಜನ್ಕಿರೋ ನೀರುಗಳು. ಕೊಟ್ಟಿಗೆಹಾರದಿಂದ ಕಳಸ ಹೋಗೋ ರೂಟ್ ಮಾತ್ರ ಸಖತ್ತಾಗಿದೆ ನೋಡೋಕೆ. ಆ ಕಡೆ ಈ ಕಡೆ ಬೆಟ್ಟ, ಗ್ರೀನರಿ, ಮಸ್ತಾಗಿದೆ ಪ್ಲೇಸಸ್. ನೋಡಿ ಯಾರೋ ಟ್ರಾವೆಲರ್ ಹೋಗ್ತಾವ್ರೆ ಬೈಕಲ್ಲಿ, ದೊಡ್ಡ ಗಾಡಿ. ಅಲ್ಲಲ್ಲಿ ಜರಿಗಳು ಜನುಗ್ತಾ ಇರ್ತದೆ, ಸೌಂಡ್ಗಳು. ಅಲ್ಲಿ ನೋಡಿ ಏನ್ ಸಖತ್ತಾಗಿದೆ ಕೆಳಗಡೆಯಿಂದ. ಬಾಗೆಲ್ಲ ಮೈಗೆ ಹಿಡ್ಕೋತೆ ಅಲ್ಲಿ ನೋಡಿ. ತುದಿ ಹೆಂಗ್ ಕಾಣ್ತೈತೆ. ಹಸುರಿನ ಮನಸ್ಸೇ ಸೌಂದರ್ಯ ಹಿಡಿದು ಫುಲ್ಲು ಆಳ, ಇಲ್ಲಿಂದ ಆಳ ಕೆಳಗಡೆ ಪಾತಾಳ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ ಟೀ ಎಸ್ಟೇಟು. ಇದು ಕೊಟ್ಟಿಗೆಹಾರದಿಂದ ಕಳಸ ಹೋಗೋ ರೂಟಲ್ಲಿ ಈ ಥರ ಪ್ಲೇಸ್ ಸಿಗುತ್ತೆ ನೋಡಿ. ಏನು ಸಖತ್ತಾಗಿದೆ ಟೀ ಎಸ್ಟೇಟ್, ಸಖತ್ತಾಗಿದೆ. ಫೋಟೋ ಶೂಟ್ಗಂತೂ ಸಖತ್ತಾಗಿ ಬರುತ್ತೆ, ಚೆನ್ನಾಗಿದೆ ನೋಡೋಕ್ಕೆ. ಫ್ರೆಂಡ್ಸ್, ಒಳಗಡೆ ಹೋಗೋಕ್ಕೆ ಅವಕಾಶ ಸಿಕ್ಬಿಡ್ತು ನೋಡಿ. ಟೀ ಎಸ್ಟೇಟ್ ಹೆಂಗಿದೆ, ಸಖತ್ತಾಗಿದೆ ನೋಡೋಕ್ಕೆ, ಅದ್ಭುತ. ನೋಡಿದ್ದೀರಾ? ಕಳಸ ರೂಟು, ಕೊಟ್ಟಿಗೆಹಾರದಿಂದ ಕಳಸ ಹೋಗೋ ರೂಟಲ್ಲಿ ಸಿಗುತ್ತೆ ಮಧ್ಯ. ನೋಡಿ ಹೆಂಗಿದೆ, ಸಖತ್ತಾಗಿದೆ ನೋಡಿ. ನೀರೆಲ್ಲ ಜಲಕ್ತೈತೆ.
ಫ್ರೆಂಡ್ಸ್, ನೀವೇನಾದ್ರು ಈ ಥರ ಟೀ ಎಸ್ಟೇಟ್ ನೋಡಬೇಕು ಅಂದರೆ ಯಾವುದು ಕೊಟ್ಟಿಗೆಹಾರದಿಂದ ಕಳಸಡೆ ಹೋಗೋ ರೂಟಲ್ಲಿ ಕೆಳಂಗೂರು ಅಂತ ಇದೆ. ಇಲ್ಲಿ ಬಂದೆ ನೋಡಿ, ಫುಲ್ಲು ಟೀ ಎಸ್ಟೇಟ್ ಇಲ್ಲಿ ನೋಡೋಕೆ ಸಖತ್ತಾಗಿದೆ. ಫ್ರೆಂಡ್ಸ್ ನೋಡಿ, ಕಳಸೇಶ್ವರ ದೇವಸ್ಥಾನ ಕಳಸಕ್ಕೆ ಬಂದೆ. ಕಳಸ ಟೆಂಪಲ್, ಕಳಸ ದೇವಸ್ಥಾನ ಹತ್ರ ಬಂದಿದ್ದೀನಿ. ಬರೋ ರೂಟ್ ಅಂತೂ ಸಖತ್ತಾಗಿದೆ. ಕೊಟ್ಟಿಗೆಹಾರದಿಂದ ಕಳಸ ಬರ್ಬೇಕಾದ್ರೆ ರೂಟು ಸಖತ್ತಾಗಿದೆ. ನೋಡಿ ದೇವಸ್ಥಾನ, ಕಳಸ ದೇವಸ್ಥಾನ ಇದೆ. Samse love mocktail movie shooting spot Samse. Hi friends, Kalasa hanging bridge ನೋಡಿ ಹೆಂಗಿದೆ ಕಳಸ ಹ್ಯಾಂಗಿಂಗ್ ಬ್ರಿಡ್ಜ್. ಹಾಂ, ಹಿಂಗೆ ಮಾಡೋರು ಇದನ್ನು ಕಬ್ಬಣದಲ್ಲಿ, ಹೆಂಗೈತೆ ಹೇಳಿ, ಸಖತ್ತಾಗೈತೆ. ನೋಡಿ ಫ್ರೆಂಡ್ಸ್ ಹೆಂಗಿದೆ hanging bridge, Kalasa hanging bridge. ಇದು ನೋಡಿ ವೈರ್ ಎಷ್ಟು ದಪ್ಪ ಇದೆ ಅಂತ. ಸಕ್ಕ ಅಲ್ಲಿಂದ ಅಲ್ಲಿಗೆ ಹೆಂಗೆ ಮಾಡಿದ್ದಾರೆ ನೋಡಿ.
ಭಾಳ ದಪ್ಪದು ಇದು ವೈರು, ಗಟ್ಟಿಯಾಗಿರೋ ವೈರಿಂದ ಅವಾಗಲೇ ಮಾಡಿರೋದು. ಇದು ತುಂಬ ಹಳೆಯದು. ಹಿಂಗಿದೆ ನೋಡಿ, ಎಷ್ಟು ಗಟ್ಟಿಯಾಗಿರೋ, ಈಗಲೂ ಗಟ್ಟಿ ಮಸ್ತ್ ಚೆನ್ನಾಗಿದೆ. ಇಲ್ಲೆಲ್ಲ ಲೈಟಾಗಿ ರೆಸ್ಟಿಂಗ್ ಆಗಿದೆ, ಮತ್ತು ಚೆನ್ನಾಗಿದೆ. ಹಾಯ್ ಫ್ರೆಂಡ್ಸ್, ನೋಡಿ ಸೋರಮನೆ ಫಾಲ್ಸ್, ಕಳಸ ಹತ್ರ ಇರೋ ಸೋರಮನೆ ಫಾಲ್ಸ್ ಬರಬೇಕು ಅಂದರೆ 30 ರೂಪಾಯಿ ಟಿಕೆಟ್ ತಗೊಂಡು ಆಫ್ ರೋಡ್ ಮಾಡ್ಕೊಂಡು ಒಂದು 500 ಮೀಟ್ರ್ ಇದೆ, ಅರ್ಧ ಕಿಲೋಮೀಟ್ರ್ ಇದೆ. ಅಲ್ಲಿಂದ ಬಂದು ಇಲ್ಲಿಂದ ಗಾಡಿ ಹೋಗಲ್ಲ, ಹಾಗಾಗಿ ನೋಡಿ ಹಿಂಗಿದೆ ರೋಡು. ಗಾಡಿನಲ್ಲೇ ಎಲ್ಲರ ಸೈಡಿಗೆ ಹಾಕ್ಬಿಟ್ಟು ಒಂದು 200 ಮೀಟ್ರ್ ಇದೆ, ವಾಕ್ ಮಾಡ್ಕೊಂಡು ಹೋದರೆ ಸೋರಮನೆ ಫಾಲ್ಸ್ ಸಿಗುತ್ತೆ. ನೋಡಿ ಹೋಗ್ತಾ ಇದ್ದೀನಿ ನೋಡಿ ಫಾಲ್ಸ್.
What do you say?
ಹಸುರಿನ ವನಸಿರಿ ಆಫ್ ರೋಡ್, ಸೋರು ಮನೆಗೆ ಆಫ್ ರೋಡ್ ಹೇಗೆ ನೋಡಿ. ಆಫ್ ರೋಡ್ ಸೋರು ಮನೆಗೆ ಹೋಗೋಕೆ, ಫಾಲ್ಸ್ಗೆ ಹೋಗೋಕೆ ಆಫ್ ರೋಡ್, ಸೋರು ಮನೆ ಫಾಲ್ಸ್ಗೆ ಹೋಗೋಕೆ ಆಫ್ ರೋಡ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಹೆಂಗಿದೆ ಕೆಸರುಗದ್ದೆ, ಕೆಮ್ಮಣ್ಣು ಆಫ್ ರೋಡ್. ಸೋರ್ ಮನೆ ಫಾಲ್ಸ್ ನೋಡಿ ಹೆಂಗಿದೆ.